ಎಲ್ಲರಿಗೂ ಆದರದ ನಮಸ್ಕಾರ. ನಮ್ಮ Pratham Sanskar ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದಿನ ನಮ್ಮ ಈ ವಿಡಿಯೋದಲ್ಲಿ ನಾವು ಗುರುವಿನ ಕುರಿತಾದ ಒಂದು shloka, ಅದರ ಅರ್ಥ ಮತ್ತು ನಮ್ಮ ದೈನಂದಿನ ಬದುಕಿನಲ್ಲಿ ಅದರ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ shloka. ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇದು ಗುರುವಿನ ಕುರಿತಾಗಿ ನಾವು ಸಾಮಾನ್ಯವಾಗಿ ಹೇಳುವಂತಹ ಒಂದು shloka. ಈ ಶ್ಲೋಕದ ಅರ್ಥ ವಿವರಿಸುವ ಮುಂಚೆ ನಾವು ನಿಮಗೆ ಒಂದು ಸಣ್ಣ ಕತೆ ಹೇಳಬಯಸುತ್ತೇವೆ. ಹಿಂದೆ ಜಗತ್ತಿನ ಸೃಷ್ಟಿ ಪ್ರಾರಂಭವಾಗುವುದಕ್ಕೂ ಮೊದಲು ಜಗನ್ಮಾತೆ ಸೃಷ್ಟಿಯ ಮೂಲಶಕ್ತಿ ತಾಯಿ ಆದಿಪರಾಶಕ್ತಿ ಬ್ರಹ್ಮ ವಿಷ್ಣು ಮಹೇಶ್ವರರೆಂಬ ತ್ರಿಮೂರ್ತಿಗಳನ್ನು ಸೃಷ್ಟಿಸಿದಳಂತೆ. ತ್ರಿಮೂರ್ತಿಗಳನ್ನು ಸೃಷ್ಟಿಸಿದ ಆ ಜಗಜ್ಜನನಿ ತಾನು ಮಾಯವಾಗಿ ಬಿಟ್ಟಳಂತೆ. ಆ ನಂತರ ಬ್ರಹ್ಮ ವಿಷ್ಣು ಮಹೇಶ್ವರರು ತಾಯಿಗಾಗಿ ಹಂಬಲಿಸುತ್ತಾ ಅವಳಿಗಾಗಿ ಸಾವಿರಾರು ವರ್ಷಗಳ ಕಾಲ ಘೋರ ತಪಸ್ಸು ಮಾಡಿದರಂತೆ. ಆಗ ತಾಯಿ ಆದಿಪರಾಶಕ್ತಿ ತನ್ನ ಮಕ್ಕಳ ಮುಂದೆ ಪ್ರತ್ಯಕ್ಷಳಾದಳಂತೆ. ಆಗ ಆ ತಾಯಿಯನ್ನು ಕಂಡ ತ್ರಿಮೂರ್ತಿಗಳು ಸಣ್ಣ ಮಕ್ಕಳಂತೆ, ಅಮ್ಮ, ನಮಗೆ ಈ ಜಗತ್ತು ಬೇಡ, ನಮಗೆ ಯಾವ ಭೋಗ ಭಾಗ್ಯಗಳೂ ಬೇಡ, ನಮಗೆ ನೀವು ಬೇಕು ಎಂದು ಹಠ ಹಿಡಿದರಂತೆ. ಆಗ ತಾಯಿ ಆದಿಪರಾಶಕ್ತಿ ಅವರನ್ನು ಕುರಿತು, ಮಕ್ಕಳೇ, ಈ ಬ್ರಹ್ಮಾಂಡ ನನ್ನ ಆಜ್ಞೆಯಂತೆ ನಡೆಯುತ್ತದೆ. ಇದೆಲ್ಲವನ್ನು ಮುನ್ನಡೆಸುವ ಶಕ್ತಿ ನಾನೇ. ನಿಮ್ಮ ಮೂವರ ಐಕ್ಯ ರೂಪವೇ ನಾನು. ನನ್ನ ಶಕ್ತಿಯ ಪ್ರತಿರೂಪವೇ ನೀವು. ನೀವೇ ಈ ಜಗತ್ತಿನ ಒಡೆಯರು. ನೀವು ಈಗಲೇ ಹೋಗಿ ಈ ಬ್ರಹ್ಮಾಂಡದ ಅಧಿಪತಿಗಳಾಗಿ ಎಂದು ಜಗತ್ತನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ತ್ರಿಮೂರ್ತಿಗಳಿಗೆ ವಹಿಸಿದಳಂತೆ. ಆ ಮಹಾತಾಯಿಯ ಆಜ್ಞೆಯಂತೆ ಬ್ರಹ್ಮನು ಸೃಷ್ಟಿಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಸೃಷ್ಟಿಕರ್ತ ಎನಿಸಿಕೊಂಡರೆ, ವಿಷ್ಣುವು ಜಗತ್ತಿನ ಪಾಲನೆ ಮಾಡುತ್ತಾ ಅದರ ಸಂರಕ್ಷಕನಾಗಿಯೂ ಮತ್ತು ಪರಮೇಶ್ವರನು ಲಯಕಾರಕ ಅಥವಾ ಸಂಹಾರಕನಾಗಿಯೂ ನಿಯೋಜನೆಗೊಂಡರಂತೆ. ಹಾಗಾಗಿ ಬ್ರಹ್ಮ ಎಂದರೆ ಸೃಷ್ಟಿಕರ್ತ, ವಿಷ್ಣು ಎಂದರೆ ಸಂರಕ್ಷಕ ಮತ್ತು ಮಹೇಶ್ವರ ಎಂದರೆ ಸಂಹಾರಕ.
ಅದರಂತೆ ನಾವು ಗುರುಬ್ರಹ್ಮ ಶ್ಲೋಕವನ್ನು ವಿವರಿಸುವುದಾದರೆ ಆ ತ್ರಿಮೂರ್ತಿಗಳ ಸ್ವರೂಪವನ್ನು ನಾವು ಗುರುವಿನಲ್ಲಿ ಕಾಣಬೇಕು ಎಂಬ ಪರಿಕಲ್ಪನೆ ಈ ಶ್ಲೋಕದಲ್ಲಿದೆ. ಈ ಶ್ಲೋಕದ ಸಾಲುಗಳ ಅರ್ಥವನ್ನು ನೋಡುತ್ತಾ ಹೋಗುವುದಾದರೆ, ಮೊದಲಿಗೆ ಗುರುರ್ಬ್ರಹ್ಮ ಅಂದರೆ ಗುರುವು ಬ್ರಹ್ಮನ ಸ್ವರೂಪ. ಅದರ ಅರ್ಥ ಗುರುವು ನಮ್ಮಲ್ಲಿ ಜ್ಞಾನವನ್ನು ಸೃಷ್ಟಿಸುತ್ತಾನೆ, ಹಾಗಾಗಿ ಗುರುವೇ ಬ್ರಹ್ಮನ ಸ್ವರೂಪ. ಹಾಗೆ ಗುರುರ್ವಿಷ್ಣು ಅಂದರೆ ಗುರುವೇ ಸಾಕ್ಷಾತ್ ವಿಷ್ಣು ಸ್ವರೂಪ. ಗುರುವು ಆ ಮಹಾವಿಷ್ಣುವಿನ ರೂಪದಲ್ಲಿ ನಮ್ಮಲ್ಲಿರುವ ಜ್ಞಾನವನ್ನು ಬೆಳೆಸುವ ಮತ್ತು ಸಂರಕ್ಷಿಸುವ ಕೆಲಸವನ್ನು ಮಾಡುವುದರಿಂದ ಗುರುವೇ ವಿಷ್ಣು ಸ್ವರೂಪ. ಹಾಗೆ ಗುರುದೇವೋ ಮಹೇಶ್ವರಃ ಅಂದರೆ ಗುರುವು ಆ ಪರಶಿವನ ಸ್ವರೂಪವೂ ಹೌದು. ಏಕೆಂದರೆ ನಮ್ಮಲ್ಲಿರುವ ಅಜ್ಞಾನವನ್ನು ನಾಶ ಮಾಡುವ ನಮ್ಮ ಗುರುವೇ ನಮಗೆ ಆ ಪರಮೇಶ್ವರನ ಸ್ವರೂಪ. ಹಾಗಾಗಿ ನಾವು ಗುರುವಿನಲ್ಲಿ ಜ್ಞಾನದ ಸೃಷ್ಟಿಯನ್ನು, ಜ್ಞಾನದ ಸಂರಕ್ಷಣೆಯನ್ನು ಮತ್ತು ನಮ್ಮಲ್ಲಿರುವ ಅಜ್ಞಾನವನ್ನು ನಾಶ ಮಾಡುವ ಗುಣಗಳನ್ನು ಕಾಣುವುದರಿಂದ ನಾವು ಗುರುವನ್ನು ಗುರುರ್ಬ್ರಹ್ಮ, ಗುರುರ್ವಿಷ್ಣು ಮತ್ತು ಗುರುದೇವೋ ಮಹೇಶ್ವರ ಎಂದು ತ್ರಿಮೂರ್ತಿ ಸ್ವರೂಪದಲ್ಲಿ ಅವರನ್ನು ನೋಡಬೇಕು ಎಂಬುದು ನಮ್ಮ ಸನಾತನ ಶಿಕ್ಷಣ ಪದ್ಧತಿಯಲ್ಲಿ ತಿಳಿಸಿರುವ ಒಂದು ಅದ್ಭುತ ವಿಚಾರ. ಹಾಗೆ ಮುಂದೆ ಗುರು ಸಾಕ್ಷಾತ್ ಪರಬ್ರಹ್ಮ ಅಂದರೆ ಗುರುವು ತಾನೇ ಸಾಕ್ಷಾತ್ ಪರಬ್ರಹ್ಮನ ಸ್ವರೂಪ. ನಮ್ಮ ಕಲಿಕೆಯಲ್ಲಿ, ನಮ್ಮ ವ್ಯಕ್ತಿತ್ವ ರೂಪಣೆಯಲ್ಲಿ ಮತ್ತು ನಮ್ಮ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುವ ಗುರುವು ತಾನೇ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪ. ಹಾಗಾಗಿ ತಸ್ಮೈ ಶ್ರೀ ಗುರವೇ ನಮಃ ಅಂದರೆ ತಸ್ಮೈ ಅಂತಹ, ಶ್ರೀ ಗುರವೇ ನಮಃ ಅಂತಹ ಗುರುವಿಗೆ ನನ್ನ ನಮನಗಳು. ಅಂದರೆ ಒಟ್ಟಾರೆಯಾಗಿ ಈ ಶ್ಲೋಕದ ಅರ್ಥವನ್ನು ನೋಡೋದಾದರೆ, ಜ್ಞಾನದ ಸೃಷ್ಟಿಕರ್ತನಾದ, ಜ್ಞಾನವನ್ನು ಸಂರಕ್ಷಿಸುವ ಮತ್ತು ನಮ್ಮಲ್ಲಿನ ಅಜ್ಞಾನವನ್ನು ನಾಶ ಮಾಡುವ ಪರಬ್ರಹ್ಮ ಸ್ವರೂಪಿಯಾದ ಗುರುಗಳಿಗೆ ನನ್ನ ನಮನಗಳು. ಇದು ಈ ಶ್ಲೋಕದ ಸಂಕ್ಷಿಪ್ತ ಅರ್ಥ. ನಮ್ಮ ಗುರುಕುಲ ಪದ್ಧತಿಯಲ್ಲಿ ಇದನ್ನು ಬಹಳ ಚೆನ್ನಾಗಿ ಅಳವಡಿಕೆ ಮಾಡಿಕೊಂಡಿದ್ರೂ ಕೂಡ, ಆದರೆ ಇತ್ತೀಚಿನ ಮೆಕಾಲೆ ಶಿಕ್ಷಣ ಪದ್ಧತಿಯಲ್ಲಿ ಗುರುವಿನ ಸ್ಥಾನವನ್ನು ಶಿಕ್ಷಕರು ತುಂಬುತ್ತಿದ್ದಾರೆ ಮತ್ತು ಗುರುಕುಲಗಳ ಸ್ಥಾನವನ್ನು ಶಿಕ್ಷಣ ಸಂಸ್ಥೆಗಳು ತುಂಬುತ್ತಿವೆ. ಇದರಿಂದ ಆಗುತ್ತಿರುವ ಬದಲಾವಣೆಯಾದರೂ ಏನು, ನಾವು ಏನನ್ನು ಮರೀತಾ ಇದ್ದೀವಿ ಮತ್ತು ನಾವು ಏನನ್ನು ಕಳೆದುಕೊಳ್ತಾ ಇದ್ದೀವಿ ಎಂಬ ವಿಚಾರಗಳ ಬಗ್ಗೆ ಒಂದಿಷ್ಟು ವಿಮರ್ಶೆ ಮಾಡುವುದಾದರೆ, ಕೇವಲ ಪಾಠಗಳು ಮತ್ತು ಅಂಕಗಳನ್ನೇ ಶಿಕ್ಷಣ ಎಂದುಕೊಂಡಿರುವ ನಾವು ಮೌಲ್ಯಗಳು ಮತ್ತು ಸಂಸ್ಕಾರಗಳಿಂದ ದೂರವಾಗುತ್ತಿದ್ದೇವೆ.
ಇಂದಿನ ಶಿಕ್ಷಣ ಪದ್ಧತಿ ಕೇವಲ ಬುದ್ಧಿವಂತರನ್ನು ಸೃಷ್ಟಿಸುತ್ತಿದೆ ಹೊರತು ಸಂಸ್ಕಾರವಂತರನ್ನಲ್ಲ. ನಮ್ಮ ಮಕ್ಕಳಲ್ಲಿ ಬುದ್ಧಿವಂತಿಕೆಯ ಜೊತೆಗೆ ಮೌಲ್ಯಗಳನ್ನು ಮತ್ತು ಸಂಸ್ಕಾರಗಳನ್ನೂ ಬೆಳೆಸುವುದು ನಮ್ಮ ಧ್ಯೇಯವಾಗಬೇಕು. ಶಿಕ್ಷಣ ಪದ್ಧತಿಯ ಗುಣಮಟ್ಟದ ಕುರಿತಾಗಿ ದಕ್ಷಿಣ ಆಫ್ರಿಕಾದ ಖ್ಯಾತ ನಾಯಕ ಮತ್ತು ಮಾಜಿ ರಾಷ್ಟ್ರಪತಿ ನೆಲ್ಸನ್ ಮಂಡೇಲಾ ಅವರ ಒಂದು ಪ್ರಸಿದ್ಧ ಹೇಳಿಕೆ ಇದೆ. ಅವರು ಹೇಳುತ್ತಾರೆ, ಶಿಕ್ಷಣ ಎಂಬುದು ಒಂದು ಅತ್ಯಂತ ಶಕ್ತಿಶಾಲಿ ಅಸ್ತ್ರ. ಅದು ಜನರನ್ನು, ಸಮುದಾಯಗಳನ್ನು, ದೇಶಗಳನ್ನು ಜೊತೆಗೆ ಮನುಕುಲದ ಭವಿಷ್ಯವನ್ನೇ ಬದಲಿಸುವ ಶಕ್ತಿ ಹೊಂದಿದೆ ಅಂತ. ಈ ಹೇಳಿಕೆ ಖಂಡಿತ ಸತ್ಯ. ಒಂದು ದೇಶವನ್ನು ನಾಶ ಮಾಡಬೇಕಾದರೆ ದೊಡ್ಡ ದೊಡ್ಡ ಅಣ್ವಸ್ತ್ರಗಳು ಅಥವಾ ಮಿಸೈಲ್ಗಳು ಬೇಕಿಲ್ಲ. ಅದರ ಶಿಕ್ಷಣ ಪದ್ಧತಿಯನ್ನು ಹಾಳು ಮಾಡಿದರೆ ಆ ದೇಶ ತಾನಾಗಿಯೇ ಅಧಃಪತನವಾಗುತ್ತದೆ. ಇದೇ ಉದ್ದೇಶದಿಂದಲೇ ನಮ್ಮ ದೇಶಕ್ಕೆ ಬಂದ ಹಲವು ದಾಳಿಕೋರರು ನಮ್ಮ ಸನಾತನ ಹಿಂದೂ ಧರ್ಮದ ಆಧಾರ ಸ್ತಂಭದಂತಿದ್ದ ನಳಂದ, ತಕ್ಷಶಿಲಾದಂತಹ ದೊಡ್ಡ ದೊಡ್ಡ ಜಗತ್ಪ್ರಸಿದ್ಧ ವಿಶ್ವವಿದ್ಯಾಲಯಗಳನ್ನು ನಾಶ ಮಾಡಿದರು. ನಮ್ಮಲ್ಲಿ ಹಲವರು ಈಗಲೂ ಬ್ರಿಟಿಷರು ನಮ್ಮ ಶಿಕ್ಷಣ ಪದ್ಧತಿಯನ್ನು ಸುಧಾರಿಸಿದರು ಎಂದು ನಂಬುತ್ತೇವೆ. ಆದರೆ ಸತ್ಯವೇನೆಂದರೆ ಅವರು ನಮ್ಮ ಶಿಕ್ಷಣ ಪದ್ಧತಿಯನ್ನು ಬದಲಾಯಿಸುವ ಮೂಲಕ, ಅವರ ಪದ್ಧತಿಯನ್ನು ನಮ್ಮ ಮೇಲೆ ಹೇರುವ ಮೂಲಕ ನಮ್ಮತನವನ್ನು, ನಮ್ಮ ಸ್ವಾಭಿಮಾನವನ್ನು ನಾಶ ಮಾಡಿ ಸದಾ ನಮ್ಮನ್ನು ಅವರ ಗುಲಾಮರಾಗಲು ಪ್ರಯತ್ನಿಸಿದರು. ಈಗಲೂ ನಾವು ಆ ಗುಲಾಮಗಿರಿಯ ಮನೋಭಾವದಿಂದ ಹೊರಬರಲು ಪರದಾಡುತ್ತಿದ್ದೇವೆ. ಅವರ ಸಂಸ್ಕೃತಿಗೆ ಆಧುನಿಕತೆಯ ಪಟ್ಟಕಟ್ಟಿ ನಮ್ಮ ಆಚಾರ ವಿಚಾರಗಳನ್ನು ನಾವೇ ಕಡೆಗಣಿಸುತ್ತಾ ಪರಕೀಯರ ಗುಲಾಮರಾಗಿಯೇ ಬದುಕುತ್ತಿದ್ದೇವೆ. ಈ ಮನಸ್ಥಿತಿಯನ್ನು ಬದಲಾಯಿಸಬೇಕು. ನಮ್ಮ ಮಕ್ಕಳು ನಮ್ಮ ಸಂಸ್ಕೃತಿಯನ್ನು ಹೆಮ್ಮೆಯಿಂದ ಪಾಲಿಸುವಂತೆ ಮಾಡಬೇಕಿದೆ. ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳೇ ನಮ್ಮ ಹೆಗ್ಗುರುತು ಎಂಬುದನ್ನು ಅವರಿಗೆ ಅರ್ಥ ಮಾಡಿಸಬೇಕಿದೆ. ಈ ನಿಟ್ಟಿನಲ್ಲಿ ಮಕ್ಕಳು, ಪೋಷಕರು, ಶಿಕ್ಷಕ ಶಿಕ್ಷಕಿಯರು ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ನಮ್ಮದೊಂದಿಷ್ಟು ಕಿವಿಮಾತುಗಳಿವೆ. ಮೊದಲಿಗೆ ವಿದ್ಯಾರ್ಥಿಗಳ ದೃಷ್ಟಿಯಿಂದ ನಾವೊಂದಿಷ್ಟು ಸಲಹೆಗಳನ್ನು ನೀಡಬಯಸುತ್ತೇವೆ. ಗುರುವು ಯಾರೇ ಇರಲಿ, ಹೇಗೇ ಇರಲಿ, ಅವರನ್ನು ಗೌರವಿಸುವುದು ನಮ್ಮ ಸಂಸ್ಕಾರದ ಭಾಗವಾಗಬೇಕು. ಹಾಗಿದ್ದಾಗ ಮಾತ್ರ ನಮ್ಮ ವ್ಯಕ್ತಿತ್ವ ಬೆಳೆಯಲು ಸಾಧ್ಯ. ವಿದ್ಯಾ ದದಾತಿ ವಿನಯಂ ಎಂಬ ಒಂದು ಶ್ಲೋಕವಿದೆ. ಅದರ ಅರ್ಥ, ವಿದ್ಯೆ ನಮಗೆ ವಿನಯವನ್ನು ನೀಡಬೇಕು. ಆಗ ಮಾತ್ರ ನಾವು ಕಲಿತ ವಿದ್ಯೆಗೆ ಸಾರ್ಥಕತೆ ದೊರೆಯುತ್ತದೆ. ವಿದ್ಯೆ ಕಲಿಯಲು ಶಾಲೆಗೆ ಹೋಗುವ ಮಕ್ಕಳು ಗುರುಗಳ ಅರ್ಹತೆಯನ್ನು ಅಳೆಯುವ ಬದಲು ಅವರ ಸ್ಥಾನಕ್ಕೆ, ಅವರ ಜ್ಞಾನಕ್ಕೆ ಬೆಲೆ ಕೊಡಬೇಕು.
ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ರಾಷ್ಟ್ರಕವಿ ಕುವೆಂಪು ಅವರು ಬರೆದ ಜ್ಞಾನ ದೇಗುಲವಿದು ಕೈಮುಗಿದು ಒಳಗೆ ಬಾ ಎಂಬ ಅದ್ಭುತ ಸಾಲನ್ನು ನಮ್ಮ ಶಾಲೆಗಳ ಮೇಲೆ ನೋಡಬಹುದು. ಇದು ಕೂಡ ನಮ್ಮ ಸನಾತನ ಶಿಕ್ಷಣ ಪದ್ಧತಿಯ ಮೌಲ್ಯದ ಪ್ರತೀಕ. ಜ್ಞಾನ ಕಲಿಯುವ ವಿದ್ಯಾರ್ಥಿಗಳು ವಿನಯದಿಂದ, ಭಕ್ತಿಯಿಂದ ಮತ್ತು ನಮ್ರತೆಯಿಂದ ಇರಬೇಕು ಎಂಬುದು ಇದರ ಅರ್ಥ. ಆದರೆ ಇತ್ತೀಚೆಗೆ ಕೆಲವರು ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಆಧುನಿಕತೆಯ ಹೆಸರಿನಲ್ಲಿ ಆ ಸಾಲುಗಳನ್ನು ಬದಲಾಯಿಸ ಹೊರಟಿದ್ದು ವಿಪರ್ಯಾಸ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಕಲಿಯುವ ಹಂಬಲವಿರಬೇಕು ಹೊರತು ಎಲ್ಲವನ್ನೂ ವಿರೋಧಿಸುವ ಅಹಂಕಾರವಲ್ಲ. ವಿಷಯಗಳನ್ನು ತಿಳಿದುಕೊಳ್ಳುವ ಕುತೂಹಲದಿಂದ ಪ್ರಶ್ನಿಸಬೇಕೇ ಹೊರತು ಇತರರ ನಂಬಿಕೆಗಳನ್ನು ಹೀಯಾಳಿಸುವ ಅಹಂನಿಂದಲ್ಲ. ವಿದ್ಯಾರ್ಥಿಗಳಾಗಿ ನಿಮ್ಮಲ್ಲಿ ಜ್ಞಾನದ ಹಸಿವಿರಬೇಕು, ಕಲಿಯುವ ಆಸಕ್ತಿ ಇರಬೇಕು, ಜೊತೆಗೆ ಕಲಿಸುವವರ ಬಗ್ಗೆ ಗೌರವವೂ ಇರಬೇಕು. ಅದಕ್ಕೆ ಹೇಳುವುದು ಗುರುವಿನ ಗುಲಾಮರಾಗುವ ತನಕ ದೊರೆಯದಯ್ಯ ಮುಕ್ತಿ ಎಂದು. ಹಾಗೆ ನಾವು ನಮ್ಮ ಗುರುಗಳನ್ನು ಗೌರವದಿಂದ ಕಂಡಾಗ ಮಾತ್ರ ನಮ್ಮ ವಿದ್ಯಾರ್ಥಿ ಬದುಕು ಸಾರ್ಥಕವಾಗಲು ಸಾಧ್ಯ. ಇನ್ನು ಪೋಷಕರಲ್ಲೂ ನಮ್ಮದು ಇದೇ ವಿನಂತಿ. ನೀವು ನಿಮ್ಮ ಮಕ್ಕಳನ್ನು ಯಾವುದೇ ಶಾಲೆಗೆ ಸೇರಿಸಿ ಅಥವಾ ಯಾರೇ ಗುರುಗಳ ಬಳಿ ಪಾಠ ಕಲಿಯಲು ಕಳಿಸಿ, ಆದರೆ ಮೊದಲು ಅವರಿಗೆ ಗುರುಗಳನ್ನು ಗೌರವಿಸುವುದನ್ನು ಕಲಿಸಿ. ನೀವು ನಿಮ್ಮ ಮಕ್ಕಳ ಶಿಕ್ಷಕರ ಬಗ್ಗೆ ಅಥವಾ ಶಿಕ್ಷಣ ಸಂಸ್ಥೆಯ ಬಗ್ಗೆ ಗೌರವದಿಂದ ಮಾತನಾಡಿದಾಗ ಮಾತ್ರ ನಿಮ್ಮ ಮಕ್ಕಳು ಅವರನ್ನು ಗೌರವಿಸಲು ಸಾಧ್ಯ. ಎಲ್ಲದಕ್ಕೂ ದುಡ್ಡಿನಿಂದಲೇ ಬೆಲೆ ಕಟ್ಟುವುದು ಅಸಾಧ್ಯ ಮತ್ತು ಮೂರ್ಖತನ. ಹಿಂದೆ ಗುರುಕುಲ ಪದ್ಧತಿಯಲ್ಲಿ ಪೋಷಕರು ತಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸ ಮುಗಿಯುವವರೆಗೂ ಗುರುಗಳ ಬಳಿಯೇ ಬಿಡುತ್ತಿದ್ದರು. ಅದರ ಅರ್ಥ ವಿದ್ಯಾರ್ಥಿಗಳ ಸಂಪೂರ್ಣ ಜವಾಬ್ದಾರಿ ಆ ಗುರುಗಳದ್ದೇ ಆಗಿರುತ್ತಿತ್ತು. ಆ ಗುರುಗಳು ಆ ವಿದ್ಯಾರ್ಥಿಗಳನ್ನು, ಅವರ ಬದುಕನ್ನು ಮತ್ತು ಅವರ ವ್ಯಕ್ತಿತ್ವವನ್ನು ಉತ್ತಮ ರೀತಿಯಲ್ಲಿ ನಿರ್ಮಿಸಿ ಅವರನ್ನು ಸಮಾಜಕ್ಕೆ ಮಾದರಿ ವ್ಯಕ್ತಿಗಳನ್ನಾಗಿ ಮಾರ್ಪಾಡು ಮಾಡುತ್ತಿದ್ದರು. ಗುರುಕುಲದಿಂದ ಹೊರಬರುವಾಗ ವಿದ್ಯಾರ್ಥಿಗಳು ಕೇವಲ ವಿದ್ಯೆಯಲ್ಲಲ್ಲ, ಬದಲಿಗೆ ಪರಿಪೂರ್ಣ ಮನುಷ್ಯರಾಗಿರುತ್ತಿದ್ದರು. ಇದು ನಮ್ಮ ಗುರುಕುಲ ಪದ್ಧತಿಯ ವಿಶೇಷತೆಯಾಗಿತ್ತು. ಆದರೆ ಈಗ ನಾವು ಪೋಷಕರು ನಮ್ಮ ಮಕ್ಕಳ ಬಹುತೇಕ ಜವಾಬ್ದಾರಿಯನ್ನು ನಾವೇ ತೆಗೆದುಕೊಳ್ಳುತ್ತೇವೆ. ಅವರ ಆಗುಹೋಗುಗಳು, ಅವರ ಬೇಕುಬೇಡಗಳು ಎಲ್ಲವನ್ನೂ ನಾವೇ ನೋಡಿಕೊಳ್ಳುತ್ತೇವೆ. ಆದರೆ ನಮ್ಮ ಮಕ್ಕಳನ್ನು ಶಿಕ್ಷಣ ಕಲಿಯಲಿಕ್ಕಾಗಿ ಶಾಲೆಗೆ ಸೇರಿಸಿದಾಗ ಅಲ್ಲಿ ಶಿಕ್ಷಕರು ಕೇವಲ ನಮ್ಮ ಮಕ್ಕಳಿಗೆ ಪಾಠ ಹೇಳಿಕೊಡುವುದಲ್ಲದೆ ಅವರ ವ್ಯಕ್ತಿತ್ವವನ್ನು ರೂಪಿಸುವ ಪ್ರಯತ್ನವನ್ನೂ ನಡೆಸುತ್ತಾರೆ ಎಂಬುದನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಮ್ಮ ಮಕ್ಕಳು ತಪ್ಪು ಮಾಡಿದಾಗ ಅವರನ್ನು ತಿದ್ದಿ ತೀಡುವ ಸ್ವಾತಂತ್ರ್ಯವನ್ನು ನಾವು ಗುರುಗಳಿಗೆ ನೀಡಬೇಕು.
ಇಂದಿನ ಬಹುತೇಕ ಪೋಷಕರು ಶಾಲೆಗಳು ಕೇವಲ ಮಕ್ಕಳಿಗೆ ಪಾಠ ಕಲಿಸಿದರೆ ಸಾಕು, ನಮ್ಮ ಮುದ್ದು ಮಕ್ಕಳನ್ನು ತಿದ್ದಿ ತೀಡುವ ನೆಪದಲ್ಲಿ ಅವರ ಮೇಲೆ ಅಧಿಕಾರ ಚಲಾಯಿಸುವ ಪ್ರಯತ್ನ ಮಾಡಬಾರದು ಎಂಬ ಮನಸ್ಥಿತಿ ಹೊಂದಿದ್ದೇವೆ. ಇದು ಖಂಡಿತವಾಗಿ ಒಳ್ಳೆಯ ಬೆಳವಣಿಗೆಯಲ್ಲ. ಶಾಲೆಗಳು ಕೇವಲ ಪಠ್ಯಪುಸ್ತಕಗಳಲ್ಲಿ ಇರುವುದನ್ನು ಮಾತ್ರ ಕಲಿಸುವುದಾದರೆ ನಮ್ಮ ಮಕ್ಕಳ ಪರಿಪೂರ್ಣ ವ್ಯಕ್ತಿತ್ವ ಬೆಳವಣಿಗೆ ಅಲ್ಲಿ ಸಾಧ್ಯವಾಗುವುದೇ ಇಲ್ಲ. ಹಾಗಾಗಿ ನಮ್ಮ ಮಕ್ಕಳನ್ನು ತಿದ್ದುವ ಪ್ರಯತ್ನದಲ್ಲಿ ಗುರುಗಳು ಅವರಿಗೆ ಸಣ್ಣ ಪುಟ್ಟ ಶಿಕ್ಷೆ ನೀಡಿದರೆ ಅದನ್ನು ದೊಡ್ಡ ವಿಚಾರವಾಗಿಸಿ ಗುರುಗಳನ್ನು ಅಪರಾಧಿಗಳಾಗಿ ಬಿಂಬಿಸಬಾರದು. ಬದಲಿಗೆ ಅದು ನಮ್ಮ ಮಕ್ಕಳ ಒಳಿತಿಗಾಗಿ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಮಕ್ಕಳ ವ್ಯಕ್ತಿತ್ವ ರೂಪಿಸುವಲ್ಲಿ ಮನೆ ಎಷ್ಟು ಪ್ರಮುಖ ಪಾತ್ರ ವಹಿಸುತ್ತದೆಯೋ ಅಷ್ಟೇ ಪ್ರಮುಖ ಪಾತ್ರವನ್ನು ಶಾಲೆ ಮತ್ತು ಶಿಕ್ಷಣ ಸಂಸ್ಥೆಗಳು ಕೂಡ ವಹಿಸುತ್ತವೆ. ಹಾಗಾಗಿ ಮಕ್ಕಳ ಪ್ರಗತಿಗಾಗಿ ಮತ್ತು ಉತ್ತಮ ಭವಿಷ್ಯಕ್ಕಾಗಿ ಪೋಷಕರು ಶಾಲೆಗಳು ಮತ್ತು ಶಿಕ್ಷಕರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿರಬೇಕು. ಇನ್ನು ನಮ್ಮ ನೆಚ್ಚಿನ ಶಿಕ್ಷಕ ಶಿಕ್ಷಕಿಯರು ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ಕೂಡ ನಮ್ಮದೊಂದಿಷ್ಟು ಕಿವಿಮಾತಿದೆ. ನೀವು ಕೇವಲ ಪಠ್ಯಪುಸ್ತಕಗಳಲ್ಲಿರುವ ಪಾಠವನ್ನು ಮಕ್ಕಳಿಗೆ ಹೇಳಿಕೊಡುವ ಶಿಕ್ಷಕ ಶಿಕ್ಷಕಿಯರಾಗಿ ಉಳಿಯದೆ, ಬದಲಿಗೆ ಅವರ ಗುರುಗಳಾಗಿ ಅವರ ಬದುಕು ರೂಪಿಸುವಲ್ಲಿ ಅವರಿಗೆ ಸಹಕಾರಿಯಾಗಿ ನಿಲ್ಲಬೇಕಿದೆ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಯಲ್ಲಿ ಗುರುಗಳ ಪಾತ್ರ ಅತ್ಯಂತ ಹಿರಿದು. ಮಕ್ಕಳ ಸಾಮರ್ಥ್ಯವನ್ನು ಕೇವಲ ಅಂಕಪಟ್ಟಿಯ ಮೇಲೆ ನಿರ್ಧರಿಸದೆ ಅವರ ನಿಜವಾದ ಸಾಮರ್ಥ್ಯವನ್ನು ಅವರಿಗೆ ಅರ್ಥ ಮಾಡಿಸಿ ಅವರೊಳಗಿನ ಸುಪ್ತ ಪ್ರತಿಭೆಯನ್ನು ಹೊರಹಾಕುವಲ್ಲಿ ನೀವು ಅವರಿಗೆ ಸಹಕರಿಸಿದಾಗ ಮಾತ್ರ ನಿಮ್ಮ ವೃತ್ತಿಗೆ ನೀವು ನ್ಯಾಯ ಒದಗಿಸಿದಂತಾಗುತ್ತದೆ. ಸಮಾಜದ ಮುಂದಿನ ಪೀಳಿಗೆಯನ್ನು ರೂಪಿಸುವ ಬಹುದೊಡ್ಡ ಜವಾಬ್ದಾರಿ ನಿಮ್ಮ ಮೇಲಿದೆ. ಆದ್ದರಿಂದ ಎಚ್ಚರಿಕೆಯಿಂದ ನೀವು ಆ ಜವಾಬ್ದಾರಿಯನ್ನು ನಿರ್ವಹಿಸಬೇಕೆಂಬುದು ನಮ್ಮ ಮನವಿ. ಮಕ್ಕಳಲ್ಲಿ ಭೇದ ಭಾವ ಮಾಡದೆ ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಾ ಅವರ ಬದುಕು ರೂಪಿಸಿಕೊಳ್ಳಲು ನೀವು ಅವರಿಗೆ ನೆರವಾಗಿ ನಿಲ್ಲಬೇಕು. ಮಕ್ಕಳಲ್ಲಿ ಜ್ಞಾನದ ಬೆಳಕನ್ನು ಸೃಷ್ಟಿಸುವ ಬ್ರಹ್ಮದೇವರಾಗಿ, ಅವರ ಜ್ಞಾನವನ್ನು ಬೆಳೆಸುವ ಮತ್ತು ಸಂರಕ್ಷಿಸುವ ಮಹಾವಿಷ್ಣುವಿನ ರೂಪವಾಗಿ, ಜೊತೆಗೆ ಅವರಲ್ಲಿನ ಅಜ್ಞಾನದ ಅಂಧಕಾರವನ್ನು ದೂರ ಮಾಡುವ ಮಹೇಶ್ವರ ರೂಪಿಯಾಗಿ, ಪರಬ್ರಹ್ಮ ಸ್ವರೂಪಿಯಾಗಿ ಅವರ ಬದುಕಿಗೆ ದಾರಿದೀಪವಾಗುವುದು ನಿಮ್ಮ ಜವಾಬ್ದಾರಿ. ಮಕ್ಕಳ ವ್ಯಕ್ತಿತ್ವ ರೂಪಿಸುವ ವಿಚಾರಕ್ಕೆ ಬಂದಾಗ ಬಿಳಿಯ ಹಾಳೆಯಂತೆ ಏನೂ ಅರಿಯದೆ ಈ ಜಗತ್ತಿಗೆ ಬಂದ ಪುಟ್ಟ ಮಗುವಿಗೆ ಪ್ರತಿ ಹೆಜ್ಜೆಯಲ್ಲೂ ಕಾವಲಾಗಿ ನಿಂತು ಅವರಿಗೆ ನಡೆ ನುಡಿ ಎಲ್ಲವನ್ನು ಕಲಿಸುವ ತಾಯಿ ಮಕ್ಕಳ ಪಾಲಿನ ಮೊದಲ ಗುರು. ಹಾಗೆ ಮಕ್ಕಳ ಬೇಕು ಬೇಡಗಳನ್ನು ನೋಡಿಕೊಳ್ಳುತ್ತಾ ಸದಾ ಅವರ ಜೊತೆಗೆ ನಿಲ್ಲುವ, ಅವರ ಬದುಕಿನ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವ, ಅವರಿಗೆ ಎಲ್ಲ ಹಂತದಲ್ಲೂ ಮಾರ್ಗದರ್ಶನ ನೀಡುವ ತಂದೆ ಕೂಡ ಮಕ್ಕಳ ಪಾಲಿನ ಗುರುವೇ.
ಹಾಗೆ ಆ ಮಕ್ಕಳಿಗೆ ಶಾಲೆಯಲ್ಲಿ ವಿದ್ಯೆ ನೀಡಿ ಅವರ ವ್ಯಕ್ತಿತ್ವವನ್ನು ರೂಪಿಸುವ ಶಿಕ್ಷಕ ಶಿಕ್ಷಕಿಯರು ಅವರ ಪಾಲಿನ ಗುರು. ಬದುಕಿನ ಪಯಣದಲ್ಲಿ ಹಲವು ಪಾಠಗಳನ್ನು ಕಲಿಸುವ ಸಮಾಜ, ಸಹೋದರ ಸಹೋದರಿಯರು, ಗೆಳೆಯ ಗೆಳತಿಯರು ಕೂಡ ಒಂದೊಂದು ಹಂತದಲ್ಲಿ ಗುರುವಿನ ಸ್ಥಾನವನ್ನು ತುಂಬುತ್ತಾರೆ. ಹಾಗಾಗಿ ನಾವು ಎಲ್ಲರನ್ನು ಪ್ರೀತಿಸಲು ಮತ್ತು ಗೌರವಿಸಲು ಕಲಿತಾಗ ಸಮಾಜದಲ್ಲಿ ಪರಸ್ಪರ ನಂಬಿಕೆ ವಿಶ್ವಾಸಗಳು ಮೂಡುತ್ತವೆ ಮತ್ತು ಶಾಂತಿ ನೆಲೆಸುತ್ತದೆ. ದೇಶಕ್ಕೆ ಉತ್ತಮ ಪ್ರಜೆಗಳನ್ನು ನೀಡಲು ಪೋಷಕರು ಮತ್ತು ಶಿಕ್ಷಕರು ಜೊತೆಯಾಗಿ ಶ್ರಮಿಸುವಂತಾಗಲಿ. ಮರೆಯಾಗುತ್ತಿರುವ ನಮ್ಮ ಸನಾತನ ಹಿಂದೂ ಧರ್ಮದ ಮೌಲ್ಯಗಳನ್ನು ಮತ್ತೆ ಸ್ಥಾಪಿಸೋಣ. ನಿಮಗೆ ನಮ್ಮ ವಿಚಾರಗಳು ಸರಿ ಎನಿಸಿದರೆ ಲೈಕ್ ಮಾಡಿ, ಶೇರ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮ್ಮ ಈ ವಿಡಿಯೋದಲ್ಲಿ ನಾವು ಗುರುವಿನ ಮಹತ್ವದ ಕುರಿತು shloka ಮತ್ತು ಸಾಕಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇವೆ. ನಮ್ಮ ಮುಂದಿನ ಕಥಾಹಂದರದಲ್ಲಿ ಗುರುಕುಲ ಪದ್ಧತಿಯಲ್ಲಿ ಗುರು ಶಿಷ್ಯರ ನಡುವಿನ ಸಂಬಂಧ ಎಷ್ಟು ಅಮೋಘವಾಗಿತ್ತು ಎಂಬ ವಿಚಾರಗಳನ್ನು ತಿಳಿಸುವ ಒಂದು ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಅದು ಯಾವ ಗುರು ಶಿಷ್ಯರ ಕಥೆಯಾಗಿರಬಹುದು? ಆ ಊಹೆ ನಿಮಗೇನಾದರೂ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ತಿಳಿಸಿ. ಸರಿ ಉತ್ತರಗಳನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ಹೈಲೈಟ್ ಮಾಡಲಾಗುವುದು. ನಮ್ಮ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ನಿಮ್ಮ ಕಲಿಕೆ ನಿರಂತರವಾಗಿರಲಿ. ಜೈ ಶ್ರೀರಾಮ್, ಜೈ ಭಾರತ್ ಮಾತಾ. ಈಗ ಎಲ್ಲರೂ ಕಣ್ಮುಚ್ಚಿ ನಮ್ಮೊಂದಿಗೆ ಓಂಕಾರ ಹೇಳಿ.